ಬರ್ರೋ ಬಿಡ್ರೋ ಮನೆ ಅಳ್ರ, ನನ್ನ ಯಾಕೋ ಇಲ್ಲಿ ತಂದು ಕೂಡ ಹಾಕಿದ್ದೀರಾ? ಓ ಅಪ್ಪ ಅಮ್ಮ, ಯಾರಾದರೂ ಕಾಪಾಡಿ, ಯಾರಾದರೂ ಕಾಪಾಡಿ, ಅಯ್ಯೋ ಅಯ್ಯೋ, ಹೂ ಹಾ, ಯಾರಾದರೂ ಕಾಪಾಡ್ರಿ, ಬಿಡ್ರೋ ನನ್ನ, ಬಿಡ್ರೋ ಬಿಡ್ರೋ, ಕಿರ್ಚಾಡ್ತೀನಿ, ಯಾರಾದರೂ ಕೇಳಿ ಬರ್ಬೇಕು ಇಲ್ಲಿಗೆ. ಅಯ್ಯೋ ಆ ಆ ಓ.
ಮುಚ್ಚ ಬಾಯಿ, ಏನು ಕಂಗ್ ಕಿರ್ಚಾಡ್ತಾ ಇದೀಯಾ? ಕಿರ್ಚಾಡ್ಬಿಟ್ಟಿದೀಯ ಅಂದ್ರೆ ನೋಡು, ಚೆನ್ನಾಗಿ ಹೊಡೆದು ಬಿಡ್ತೀನಿ.
ಇಲ್ಲ ಕಣೋ, ನಾನು ಸುಮ್ಮನಿರೋದಿಲ್ಲ, ನಾನು ಕಿರ್ಚಾಡ್ತೀನಿ. ಅಯ್ಯೋ ಅಪ್ಪ ಅಮ್ಮ ಬಿಡ್ರೋ, ಮನೆ ಆಳ್ರ, ಹಾಳಾಗಿ ಹೋಗ್ತೀರಾ ನೀವು, ನೆಗದು ಬಿದ್ದು ಹೋಗ್ತೀಯಾ ನನ್ನ ಕಣ್ಣೆದ್ರಿಗೆ, ಹಾಳಾಗಿ ಹೋಗ್ತೀಯ ಕಣೋ, ಹಾಳಾಗಿ ಹೋಗ್ತೀಯ ನೀನು, ಹಾಳಾಗಿ ಹೋಗ್ತೀಯ ದರಿದ್ರದವನೇ. ನನ್ನ ಇಲ್ಲಿಂದನ ಬಿಟ್ರೆ ಸರಿ, ಕರ್ಕೊಂಬಂದು ಕತ್ಲೆ ಕೋಣ ಕೂಡ ಹಾಕಿದ್ಯಲ್ಲ ನೀನು, ಹಾಳಾಗಿ ಹೋಗ್ತೀಯ ಕಣೋ, ಹಾಳಾಗಿ ಹೋಗ್ತೀಯ ನೀನು.
ದೋಸ್ತು, ಇವಳಿಗೆ ಊಟ ಕೊಟ್ಟಿದೀವಲ್ಲೋ, ಅದಕ್ಕೇನೆ ಇಷ್ಟೊಂದು ಪವರ್ ಬಂದ್ಬಿಟ್ಟೈತೆ, ಅದಕ್ಕೆ ಇಷ್ಟೊಂದು ಕಿರ್ಚಾಡ್ತಾ ಇದ್ದಾಳೆ. ಇವಳಿಗೆ ಊಟನೂ ಕೊಡಬೇಡ, ನೀರೂ ಕೊಡಬೇಡ, ಹಂಗಾದ್ರೆ ಗೊತ್ತಾಗುತ್ತೆ. ಊಟ ತಿಂಡಿ ಎಲ್ಲನ ಕೊಟ್ವಲ್ಲ, ತಿಂದುಬಿಟ್ಟವಳೆ, ಹೊಟ್ಟೆ ತುಂಬ ತಿನ್ಸಿದ್ವಿ, ಒಂದು ತೆಟ್ಟೆ ಅನ್ನ ಉಂಡ್ಬಿಟ್ಲು. ಬಿಡು ಹೋಗ್ಲಿ, ಊಟ ಕೊಡೋಣ, ಊಟ ಕೊಡ್ದಲೆ ಏನಿಸ್ಬಾರ್ದು ಅಂತ ಹೇಳಿ ನಾನು ಇವಳಿಗೆ ಊಟ ಕೊಟ್ಟಿದ್ದಕ್ಕೆ ಇಷ್ಟೊಂದು ಕಿರ್ಚಾಡ್ತಾ ಇದ್ದಾಳೆ. ಹ್ಞೂ, ಸುಮ್ಮನಿದ್ಲು ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಸುಮ್ಮನಿದ್ದವಳು ಇಷ್ಟೊಂದು ಕಿರ್ಚಾಡ್ತಾ ಇರ್ಬೇಕಾದ್ರೆ ಇವಳಿಗೆ ಎಷ್ಟು ಪವರ್ ಬಂದಿರಬೇಡ.
ಅದೇ ಮತ್ತೆ ನನಗೆ ಹೇಳ್ದೆ, ಸ್ವಲ್ಪ ಕೊಡು ಸ್ವಲ್ಪ ಕೊಡು ಸದ್ಯಕ್ಕೆ ಸುಮ್ಮನೆ ಈಗ ಅರ್ಧ ಬರ್ಧ ಹೊಟ್ಟೆ ತುಂಬಿಸ್ಬೇಕು, ಅರ್ಧ ಬರ್ಧ ಹೊಟ್ಟೆ ತುಂಬಿಸಿದ್ರೆ ಅವ ಸುಮ್ಮನೆ ಇರ್ತಾಳೆ. ಹಾಂ, ಹೊಟ್ಟೆ ಹಸ್ವಾಗಿದ್ರೂ ಸುಮ್ಮನಿರೋಳು. ನೀನು ಬಿಡು, ಊಟ ಕೊಡೋಣ ಅಂತ ಹೇಳಿ ಊಟ ಕೊಟ್ಟಿದ್ದಕ್ಕೆ ನೋಡು ಅವಳು ಯಾವ ರೀತಿ ಮಾಡ್ತಾ ಇದ್ದಾಳೆ. ಹಾಂ, ಹೆಂಗೆ ಕಿರ್ಚಾಡ್ತಾ ಇದ್ದಾಳೆ ನೋಡು, ಹೊಟ್ಟೆ ತುಂಬ ತಿಂದುಬಿಟ್ಲಲ್ಲ ಅದಕ್ಕೇನೆ ಕಿರ್ಚಾಡ್ತಾ ಇದ್ದಾಳೆ.
ಮತ್ತೆ ಇಲ್ಲಿಂದ ಬಿಡ್ಲಿಲ್ಲ ಅಂದ್ರೆ ನಾನೇನಿಲ್ಲ, ಸುಮ್ಮನಿರೋದಿಲ್ಲ, ನಾನು ಕಂಪ್ಲೇಂಟ್ ಕೊಡ್ತೀನೋ. ಬಿಡ್ರೋ ಮನೆ ಆಳ್ರ, ನನ್ನ ಕರ್ಕೊಂಬಂದು ಇಲ್ಲಿ ಕೂಡ ಹಾಕಿದ್ದೀರಾ, ನಾನು ಕಿಡ್ನಾಪ್ ಮಾಡಿಸಿದ್ದೀರಾ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ತಡೀರಿ. ಹ್ಞೂ, ನಾನು ಕರ್ಕೊಂಬಂದು ಇಲ್ಲಿ ಕೂಡ ಹಾಕಿದ್ದೀರಾ, ನಾನು ಸುಮ್ಮನಿರೋದಿಲ್ಲ, ಹಾಂ ನಾನು ಸುಮ್ಮನಿರೋದಿಲ್ಲ ಕಣೋ.
ಕಿರ್ಚಾಡ್ಬೇಡ ಕಿರ್ಚಾಡ್ಬೇಡ ಅಂತ ಹೇಳ್ತಾ ಇರೋದು.
ಅರಿಸ್ತೀನಿ ಅರಿಸ್ತೀನಿ, ಕಿರ್ಚಾಡ್ತೀನಿ. ನನ್ನ ಯಾರಾದರೂ ಬಂದು ಇಲ್ಲಿಂದ ನಾ ಬಿಡಿಸ್ಕೊಂಡು ಹೋಗ್ತಾರೆ. ನಾನು ಕಿರ್ಚಾಡಿದ್ರೆ ತಾನೇ ನಾನು ಇಲ್ಲಿದ್ದೀನಿ ಅಂತ ಗೊತ್ತಾಗೋದು. ಹ್ಞೂ, ನನ್ನ ಗಂಡನ ಕೈಗೆ ನೀವು ಸಿಗೇ ಬಿಡಬೇಕು ಅವಾಗಿರೋದು. ನನ್ನ ಗಂಡಂಗೆ ನಾನೇನು ಯಾತಕ್ಕೂ ಹೆದ್ರಿಕೆ ಅಂತವಳಲ್ಲ, ನಾನು ಹೆದ್ರಿಕೆ ಮಲ್ಲ, ಯಾವುದೇ ಕಾರಣಕ್ಕೂ ನಾನು ಹೆದ್ರಿಕೆ ಮಲ್ಲ.
ನೋಡು, ಇವಳು ಊಟ ಕೊಟ್ಟಿದ್ದಕ್ಕೆ ಎಷ್ಟೊಂದು ನಿಗ್ರು ಮಾಡ್ತಾ ಇದ್ದಾಳೆ. ಎಷ್ಟೇ ಆದರೂ ನಿನ್ನ ದೌಲತ್ತು ಜಂಬ ಮಾತ್ರ ಕಡಿಮೆ ಆಗಲ್ಲ. ನಮಗೆ ಮಾಡಿರೋದು ಒಂದೊಂದು ಅನ್ಯಾಯನ ನೀನು ಒಡವೆ ಕತ್ಕೊಂಡು ಹೋಗಿಲ್ದಲ್ದಲೇನೆ ಇನ್ನು ಏನೆಲ್ಲ ಮಾಡಿದ್ಯಾ ನಮಗೆ ನೀನು, ಏನೆಲ್ಲ ಮಾಡಿದ್ಯಾ?
ನಾನೇನು ಮಾಡಿದ್ದೀನಿ? ನಾನೇನು ಮಾಡಿಲ್ಲ.
ಹ್ಞೂ, ಏನೂ ಮಾಡಿಲ್ವಂತೆ. ಹಾಂ, ಏನೂ ಮಾಡಿಲ್ವಂತೆ. ಏಯ್ ಥೂ, ನೀನು ಉದ್ಧಾರ ಆಗಲ್ಲ ಕಣೆ, ಉದ್ಧಾರ ಆಗಲ್ಲ, ಹಾಳಾಗೋಗ್ತೀಯ, ಹಾಳಾಗೋಗ್ತೀಯ ಕಣೆ, ಹಾಳಾಗೋಗ್ತೀಯ.
ನಾನೇನು ಮಾಡಿದ್ದೀನೋ, ನಾನೇನು ಮಾಡಿದ್ದೀನಿ? ಆ ನನಗೆ ಇಷ್ಟೊಂದು ನೀನು ರೋಪ್ ಆಗ್ತಾ ಇದೆಯಲ್ಲ, ನಾನು ಏನು ಮಾಡಿದ್ದೀನಿ ಅಂತ?
ದೋಸ್ತು, ಇವಳಿಗೆ ಸುಮ್ಮ ಪ್ಲಾಸ್ಟರ್ ಹಾಕ್ಬಿಡಲ್ಲ, ಕಿರ್ಚಾಡ್ತಾ ಇದ್ದಾಳೆ. ಹಾಂ, ಪ್ಲಾಸ್ಟರ್ ಹಾಕ್ಬಿಡು ಹೇಳ್ತೀನಿ.
ಹ್ಞೂ, ಮತ್ತೆ ಊಟ ಕೊಡಲಿಲ್ಲ ಅಂದ್ರೆ ಕಿರ್ಚಾಡ್ತಿರ್ಲಿಲ್ಲ ಕಣ. ಅವಳಿಗೆ ಕಿರ್ಚಾಡೋಕೆ ಶಕ್ತಿ ಎಲ್ಲಿಂದ ಬರೋದು? ನೀನು ಊಟ ಕೊಟ್ಟಿದ್ದಕ್ಕೇನೆ. ಹ್ಞೂ, ಇವಳಿಗೆ ಊಟ ನೀರು ಏನು ಕೊಡಬಾರ್ದು ನೋಡಿ. ಇಷ್ಟೇ ಆದ್ರೂ ಅವಳು ದೌಲತ್ತು ಜಂಬ ಮಾತ್ರ ಕಡಿಮೆ ಆಗಿಲ್ಲ. ಎಷ್ಟು ಬಾಯ್ ಮಾಡ್ತಾ ಇದ್ದಾಳೆ, ಎಷ್ಟು ಇರಬೇಡ ಅವಳಿಗೆ.
ಏನೋ ಕೊಟ್ಟೆ, ಇನ್ನೊಂದು ಸತಿ ಗೊತ್ತಾಯ್ತಲ್ಲ ಕೊಡೋದಿಲ್ಲ. ಹಿಂಗೆ ಕಿರ್ಚಾಡಲಿ, ನಿನಗೆ ಊಟ ನೀರು ಏನೂ ಕೊಡೋದಿಲ್ಲ. ಹಾಂ, ಕಿರ್ಚಾಡು, ಅವಾಗ ನಿನಗೆ ಬಾಯಿ ಬರುತ್ತೇನೋ ನೋಡೋಣ ಕಿರ್ಚಾಡೋದಕ್ಕೆ. ಹಾಂ, ಊಟ ನೀರು ಎಲ್ಲ ಕೊಟ್ಟಿದ್ದಕ್ಕೆ ಹಿಂಗೆ ಕಿರ್ಚಾಡ್ತಾ ಇದೀಯ ನೀನು. ನಿನ್ನ ದೌಲತ್ ಮಾತ್ರ ಕಡಿಮೆ ಆಗಲಿಲ್ಲ.
ಬಿಡೋ ಬಿಡೋ ಮನೆ ಹಾಳ, ಬಿಡೋ, ಹಾಳಾಗಿ ಹೋಗ್ತೀಯ ನೀನು, ಹಾಳಾಗಿ ಹೋಗ್ತೀಯ. ಕಾಪಾಡಿ ನನ್ನ ಯಾರಾದರೂ ಇಲ್ಲಿಂದ ಕಾಪಾಡಿ, ಕಾಪಾಡಿ ಯಾರಾದರೂ ನನ್ನ ಇಲ್ಲಿಂದ ಕಾಪಾಡಿ.
ಹೆಂಗೆ ಕಿರ್ಚಾಡ್ತಾ ಇದ್ದಾಳೆ ನೋಡು, ಪ್ಲಾಸ್ಟರ್ ಹಾಕ್ಬಿಡು.
ಇನ್ನು ಎಷ್ಟೆಲ್ಲ ಮೋಸ ಮಾಡಿದ್ಯಾ ಅಂತ ನನಗೆ ಗೊತ್ತು ಕಣೆ ನೀನು. ನನ್ನ ವಿದ್ಯೆಯನ್ನು ದೂರ ಮಾಡಿದವಳು ನೀನೇನೆ. ನಾನು ವಿದ್ಯಾ ತುಂಬ ಚೆನ್ನಾಗಿದ್ವಿ. ಅವಳಿಗೆಲ್ಲ ಇಲ್ಲೋ ಸಲ್ಲದೆಲ್ಲ ಹೇಳ್ಕೊಟ್ಬಿಟ್ಟು ಅವಳನ್ನ ದೂರ ಮಾಡಿದೆ. ಅವಳು ಇಷ್ಟ ಇಲ್ಲದ ಮದುವೆ ಆಗಿ ಸುಮ್ಮನೆ ಅವಳ ಜೀವನ ಹಾಳು ಮಾಡ್ದಲ್ಲಿ ನೀನು, ಅವಳ ಜೀವನ ಹಾಳು ಮಾಡಿದೆ.
ನಾನಲ್ಲ, ಯಾರು ಹೇಳಿದ್ದು? ಹ್ಞೂ, ಅವಳು ಅವರಪ್ಪ ಅಮ್ಮ ಒಪ್ಪಲ್ಲ ಅಂತ ಅವಳು ಮದುವೆ ಆಗಿದ್ದು. ಅವಳು ವಿಧಿನ ಕರ್ಕೊಂಬರ್ಲೇಳು, ಹೇಳ್ತೀನಿ.
ಮುಚ್ಚೆ ಬಾಯಿ, ಸುಳ್ಳು ಬೊಗಳು ಬೇಡ, ನನಗೆಲ್ಲ ಗೊತ್ತೈತೆ. ಹಾಂ, ಎಲ್ಲ ಗೊತ್ತಿರೋದೇನೆ. ನನ್ನ ತಂಗಿನೇ ಮಾತಾಡಿದ್ಲು ನನ್ನ ಹತ್ರ. ಓ, ಎಷ್ಟು ಸುಳ್ಳು ಹೇಳ್ತಾ ಇದೆಯಾ ನೋಡು.
ಅಲ್ಲ ಕಣೆ, ಇವನು ಆ ಹುಡುಗಿನೂ ತುಂಬ ಇಷ್ಟಪಟ್ಟಿದ್ರು. ನೀನೇನೆ ಇಲ್ಲ ಸಲ್ಲದ್ದೆಲ್ಲನ ಹೇಳ್ಬಿಟ್ಟು ದೂರ ಮಾಡಿ ಇವತ್ತು ಆ ಹುಡುಗಿ ಸಾಯೋದಕ್ಕೆ ಕಾರಣ ನೀನೇನೆ. ನೀನೇ ಇದಕ್ಕೆಲ್ಲ ಕಾರಣ, ನೀನೇನೆ. ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ನಿಜ ಒಪ್ಕೊ. ನೀನೇ ತಾನೇ ಹೇಳಿದ್ದು.
ನಮ್ಮ ಮನೆಗೇನೆ ಬತ್ತಾ ಬತ್ತಾ ನಮಗೆ ಎಷ್ಟು ಮೋಸ ಮಾಡಿಬಿಟ್ಲು. ನನ್ನ ವಿದ್ಯುನು ದೂರ ಮಾಡಿದ್ಲು. ಅಂಥದ್ರಾಗೆ ತಿರ್ಗಾ ಎಷ್ಟು ಒಡವೆ ದುಡ್ಡು ಎಲ್ಲ ನಮ್ಮ ಮನೆಯೊಳಗೆ ಕಳ್ತನ ಮಾಡ್ಕೊಂಡು ಹೋದ್ಲು ಇವಳು. ಇನ್ನೂ ಒಪ್ಕೊಂತ ಇಲ್ಲ. ಹ್ಞೂ, ಏನೇ ವಿದ್ಯುಂಗು ನನಗೂ ದೂರ ಮಾಡ್ದವಳು ನೀನೇ ತಾನೇ, ನೀನೇ ತಾನೇ ಹೇಳ್ಕೊಟ್ಟಿದ್ದೆಲ್ಲ ನಾ ಅವಳಿಗೆ. ಹಾಂ, ಅದು ಇದು ಎಲ್ಲ ಹೇಳಿರೋದು ನೀನೇ ತಾನೇ. ಹಾಂ, ಆಗಬೇಡ ಅವನಂಗೆ ಹಿಂಗೆ ಅಂತ ಹೇಳಿ ಹೇಳಿ ಹೇಳ್ಬಿಟ್ಟು ದೂರ ಮಾಡ್ದವಳು ನೀನೇ ತಾನೇ ಅವಳನ್ನ.
ನಾನು ಹೇಳ್ಕೊಟ್ಟಿಲ್ಲ ಕಣೋ, ನಾನು ಯಾಕೆ ಹೇಳ್ಕೊಡೋಣ ಅವಳಿಗೆ? ಹ್ಞೂ, ನಾನು ಹೇಳ್ಕೊಟ್ರೆ ನನಗೇನು ಬರಂಗೈತೆ? ನಾನೇನು ಹೇಳ್ಕೊಟ್ಟಿಲ್ಲ.
ಮುಚ್ಚೆ ಬಾಯಿ ಮುಚ್ಚೆ. ನಾನು ವಿದ್ಯಾ ಇಬ್ಬರೂ ಎಷ್ಟು ಪ್ರೀತಿಸ್ತಿದ್ವಿ ಅಂದರೆ ಅಷ್ಟು ಒಬ್ರಿಗೊಬ್ರು ಬಿಟ್ಟಿರ್ತಿರ್ಲಿಲ್ಲ. ಇಬ್ಬರು ಮಧ್ಯೆ ಜಗಳ ತಂದಿಕ್ಬಿಟ್ಟು ಜಗಳ ಆಡೋ ಥರ ಮಾಡಿ ದೂರ ಮಾಡ್ದವಳು ನೀನೇನೆ. ಅವಳು ಏನು ಮಾಡಲಿ, ಇಷ್ಟ ಇಲ್ಲ ಅಂದ್ರೂ ಹೋಗಿ ಆಗ್ಬಿಟ್ಟು ಇವತ್ತು ಅವಳು ಸಾಯೋದಕ್ಕೆ ಕಾರಣ ನೀನೇ ಕಣೆ. ನಾನು ಬಿಟ್ಟು ಬದುಕೋ ಶಕ್ತಿ ಅವಳಿಗಿಲ್ಲ. ಇಲ್ದಿದ್ರು ಮದುವೆ ಆಗಿ ಎರಡೇ ತಿಂಗಳಿಗೆ ಜೀವ ಕಳ್ಕೊಂಡ್ಲು ಕಣೆ, ಜೀವ ಕಳ್ಕೊಂಡ್ಲು. ಅವಳನ್ನ ಹಾಳು ಮಾಡಿ ಬೆಂಕಿ ಇಕ್ತಲೆ ದೇವ್ರಂಥ ಹುಡುಗಿ, ಬಂಗಾರದಂಥ ಹುಡುಗಿನ ಇವತ್ತು ಹಾಳು ಮಾಡಿ ಬೆಂಕಿ ಇಕ್ತವಳು ನೀನೇ ಕಣೆ, ನೀನೇನೆ.
ನಾನಲ್ಲ ಕಣೋ, ನೀನು ಇಲ್ಲ ಸಲದೆಲ್ಲ ಮಾತಾಡಬೇಡ. ನಾನಂತ ಏನಾದರೂ ನೀನು ನೋಡಿದ್ಯಾ? ನಾನಂತ ಏನಾದರೂ ನೀನೇನೇನಾದ್ರೂ ನೋಡಿದ್ಯೇನೋ? ಸುಮ್ಮನೆ ನಾನು ಕರ್ಕೊಂಬಂದು ಇಲ್ಲದೆಲ್ಲ ಹಿಂಗೆ ಹಿಂಸೆ ಕೊಟ್ಬಿಟ್ರೆ ನೋಡು ನೋಡು ಮಣಿಕಂಠ, ನಾನು ಏನಿಲ್ಲ, ನಾನೇನಿಲ್ಲ ನೋಡು. ಸುಮ್ಮನೆ ಮಣಿ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ ನಾನು. ಸುಮ್ಮನೆ ಬಿಟ್ಟರೆ ಸರಿ, ಸುಮ್ಮನೆ ಬಿಟ್ಟರೆ ಸರಿ. ನೋಡು, ನಾನು ಏನಿಲ್ಲ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಬಿಡು ಮಗ, ಹೋಗ್ಲಿ. ನೀನು ಯಾಕೆ ಊಟ ಕೊಟ್ಟು ಅವಳಿಗೆ? ಊಟ ಕೊಟ್ಟಿದ್ದೇ ಬಂದಿದ್ದು, ಊಟ ಕೊಡಬಾರ್ದಾಗಿತ್ತು ಅವಳಿಗೆ. ಊಟ ಯಾಕೆ ಕೊಟ್ಟೆ? ಅದಕ್ಕೆ ಮತ್ತೆ ತಿಂದು ಕಿರ್ಚಾಡ್ತಾ ಇದ್ದಾಳೆ. ಹಾಂ, ಊಟ ಕೊಡಬಾರ್ದಾಗಿತ್ತು. ಪ್ಲಾಸ್ಟರ್ ಯಾಕೆ ಹೇಳ್ತೀನಿ ಬಾಯಿಗೆ, ಪ್ಲಾಸ್ಟರ್ ಹಾಕು.
ಅಲ್ಲ ನೋಡು, ಒಂದು ಸತ್ಯನೇ ಒಪ್ಕೊಂಬಂಗಿಲ್ಲ. ಇವಳು ಮಾಡಿರೋದನ್ನ ಹೇಳಿದ್ರೆ ಎಷ್ಟು ಜೋರು ಮಾಡ್ತಾ ಇದ್ದಾಳೆ. ಇವಳು ಮಾಡಿರೋದೇ ಇವಳು ತಪ್ಪು ಒಪ್ಕೊಂಬ್ತಾ ಇಲ್ಲ ಅಂದಮೇಲೆ ಇವಳು ಬೇರೆ ಇನ್ನೆಂಗೆ ಒಪ್ಕೊಂಬೇಡ? ಹಾಂ, ಯಾವುದೇ ಕಾರಣಕ್ಕೂ ಒಪ್ಕೊಂಬಲ್ವಲ್ಲ. ಎಷ್ಟೇ ಆಗಲಿ ಇಷ್ಟು ದಿನ ಎರಡು ಮೂರು ದಿವಸ ಆದ್ರೂ ಜಂಬ ದೌಲತ್ ಮಾತ್ರ ಕಡಿಮೆ ಆಗಿಲ್ಲಲ್ಲ ಇವಳ್ದು. ಆಹಾ ಹಾ ಹಾ, ಭಾರಿ ಇದ್ದಾಳೆ ಇವಳು.
ಅದೇ ಮತ್ತೆ ಊಟ ತಿಂಡಿ ಎಲ್ಲ ಸಿಕ್ಕಿದ್ರೆ ತಿಂದು ಕೂತ್ಕೊಂಬಕ್ಕೇನಪ್ಪ. ನೀನು ಊಟ ಕೊಡ್ತೀಯ, ತಿಂಡಿ ಕೊಡ್ತೀಯ, ಹಣ್ಣುಗಳೆಲ್ಲ ತಗೊಂಬತ್ತೀಯ, ಹಣ್ಣುಗಳೆಲ್ಲ ಕೊಡ್ತೀಯ, ಇಷ್ಟೊಂದೆಲ್ಲ ಕೊಟ್ಟರೆ ತಿಂದು ಅದಕ್ಕೆ ಮತ್ತೆ ನಿನ್ನ ಮೇಲೆ ಆವಾಜ್ ಆಗ್ತಾ ಇದ್ದಾಳೆ ಅವಳು. <laughs> ನೀನು ಅದನ್ನೆಲ್ಲ ಕೊಟ್ಟಿರೋದಕ್ಕೆ ಮತ್ತೆ ಇವತ್ತು ಅವಳು ಹಂಗೆ ಕಿರ್ಚಾಡ್ತಾ ಇರೋದು. ಮತ್ತೆ ಅವಳಿಗೆ ಕಿರ್ಚಾಡೋದಕ್ಕೆ ಪವರ್ ಹೆಂಗೆ ಬರ್ಬೇಕು ಹೇಳು?
ಅದೇ ಮತ್ತೆ ನಾನು ಬಿಡು ಹೋಗ್ಲಿ ಅಂತ ಹೇಳ್ತು. ನಮಗೆ ಆ ಥರ ಮಾಡೋದಕ್ಕೆ ಮನ್ಸು ಬರೋದಿಲ್ಲ ಕಣೋ. ನನಗೇನು ವಿದ್ಯೆನ ವಿಚಾರದಲ್ಲಿ ಈಗ ಒಡವೆ ದುಡ್ಡು ಹೋಗಿದ್ದಕ್ಕೆ ನನಗೆ ಬೇಜಾರಿಲ್ಲ. ಅದು ಬಿಡು, ಏನೋ ಏನೋ ಆಯಿತು ಅತ್ಲಾಗ ಹಾಳಾಗೋದ್ರು ಹೋಗ್ಲಿ ಅನ್ಬೋದು. ಬಂಗಾರದಂಥ ಒಂದು ಹೆಣ್ಣಿನ ಜೀವನ ಹಾಳು ಮಾಡಿದ್ಲಲ್ಲ, ಒಂದು ಹೆಣ್ಣಿನ ಜೀವ ತೆಗೆದ್ಲಲ್ಲ, ಅದೇ ನನಗೆ ಇವಳ ಮೇಲೆ ಸಿಟ್ಟಿರೋದು. ಹ್ಞೂ ಅದೇ ಅದೇ ಸಿಟ್ಟಿರೋದು. ನಾನು ನಿನ್ನೆ ಹೇಳ್ಬೇಕು ಅಂತ ಇದ್ದೆ, ಥೂ ನನ್ನ ಮನ್ಸಿಗೆ ಬೇಜಾರಾಗುತ್ತೆ ಬೇಜಾರಾಗುತ್ತೆ ಅಂತ ಹೇಳಿ ಸುಮ್ಮನೆ ಅದೇ ನನಗೆ ಗೊತ್ತಿತ್ತು. ಹ್ಞೂ ನನ್ನ ತಂಗಿನೂ ಆಮೇಲೆ ನನ್ನ ಹತ್ರ ಹೇಳಿದ್ಲು, ಇವಳೇ ಮಾಡಿರೋದು, ಇವಳು ರಂಜಿ ಬಿಟ್ಟರೆ ಇನ್ಯಾರು ಮಾಡಿಲ್ಲ ಕಣೋಣ, ನಿನ್ನ ವಿದ್ಯೆಯನ್ನು ದೂರ ಮಾಡ್ದವಳು ಇವಳೇನೆ ಅಂತ. ಹ್ಞೂ ನನ್ನ ತಂಗಿಗೂ ನಮ್ಮಮ್ಮಿಗೂ ಎಲ್ಲರಿಗೂ ತುಂಬಾ ಇಷ್ಟ ಇತ್ತು. ಬಂಗಾರದಂಗಿರೋಳು ಇವತ್ತು ಏನು ಮಾಡ್ತೀಯ, ಅವಳು ಜೀವನನೇ ಹಾಳು ಮಾಡ್ಕೊಬಿಟ್ಲು ಕಣೋ. ಧೈರ್ಯವಾಗಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ, ಧೈರ್ಯನೇ ಕಳ್ಕೊಬಿಟ್ಲು ಪಾಪ.
ಸುಮ್ಮ ಸುಮ್ಮನೆ ಮಾತಾಡಬೇಡ, ನಾನಲ್ಲ. ಹಾಂ, ಬಾ ಹೋಗೋಣ, ರಪ್ಪ ಎಮ್ಮೈನೇ ಬೇಕಾದ್ರೆ ಕೇಳೋಣ ಬಾರೋ. ರಪ್ಪ ಎಮ್ಮೈನೇ ಕೇಳಬೇಕು, ಬಾ ಹೋಗೋಣ ಬೇಕಾದ್ರೆ.
ಪ್ಲಾಸ್ಟ್ರ್ ಹಾಕು ಮಗ, ಇವಳು ಬಾಯಿಗೆ ಪ್ಲಾಸ್ಟ್ರ್ ಹಾಕ್ಬಿಡು. ಹ್ಞೂ ಪ್ಲಾಸ್ಟ್ರ್ ಹಾಕಿದ್ರೆ ಗೊತ್ತಾಗುತ್ತೆ. ಪ್ಲಾಸ್ಟ್ರ್ ಹಾಕು ಚೆನ್ನಾಗೆ. ಏನು ಬೇಕು ಇವಳು. ಹ್ಞೂ ಕತ್ಲು ಮಾಡಿಬಿಡು, ಇಲ್ಲಿ ಕತ್ಲು ಗವಿಯಾಗಬೇಕು. ಹ್ಞೂ ಏನು ಕೊಡಬೇಡ ಇನ್ಮೇಲಿಂದ, ನಾವು ಊಟ ತಿಂಡಿ ಏನು ಕೊಡಬೇಡ ಕಣ, ಅಷ್ಟೇ. ಚೆನ್ನಾಗಿ ಏನು ಬೇಕು ಲೌಡಿ. ಹ್ಞೂ ಹೆಂಗೆ ನಮ್ಮ ವಿದ್ಯೆ ಹೆಂಗೆ ಅಯ್ಯ ಅಂದ್ಲು, ನಮ್ಮ ವಿದ್ಯೆ ಯಾವ ರೀತಿ ಅವಳು ಜೀವನದಲ್ಲಿ ತುಂಬ ಕಷ್ಟಪಟ್ಲು, ಎಷ್ಟು ಕಣ್ಣೀರು ಹಾಕಿದ್ಲು ಅಷ್ಟು ನೀನು ಅಯ್ಯ ಅನ್ಬೇಕು ಕಣೇ, ನೀನು ಅಯ್ಯ ಅನ್ಬೇಕು.
ಬಿಡು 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 ನೋಡು, ಒಳ್ಳೆ ಮಾತಲ್ಲಿ ಹೇಳ್ತೀನಿ, ಬಿಟ್ರೆ ಸರಿ ಬಿಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಏಯ್, ನೀನು ಏನು ಹೇಳಿದ್ರು ನಾನು ಬಿಡೋದಿಲ್ಲ ಕಣೆ. ನೀನು ಮಾಡಿರೋದೆಂಥ ಕೆಲಸ ಫಸ್ಟ್ ಹೇಳೆ. ಹ್ಞೂ ಅದಕ್ಕೆ ಮತ್ತೆ ಚೆನ್ನಾಗಿ ಹೊಡಿತಾ ಇದ್ದೀನಿ. ಹಾಂ ಯಾರು ಏನು ಹೇಳಿದ್ರು ನಾನು ಕೇಳೋದಿಲ್ಲ ಕಣೆ. ನೀನೇ ನನ್ನ ವಿದ್ಯೆನ ಜೀವನ ಹಾಳು ಮಾಡ್ದವಳು ನೀನೇನೆ, ಎಲ್ಲ ನನಗೂ ಅವಳಿಗೂ ದೂರ ಮಾಡ್ದವಳು ನೀನೇನೆ, ಅಷ್ಟೇನೆ. ಊಟ ತಿಂಡಿ ಎಲ್ಲ ಕೊಟ್ಟಿದ್ದಕ್ಕೆ ಹೆಂಗೆ ಕಿರ್ಚಾಡ್ತಾ ಇದ್ದಾಳೆ. ಇನ್ಮೇಲೆ ನೀರು ಊಟ ಏನೂ ಕೊಡಬಾರ್ದು. ನಮಗೆ ಹಂಗೆ ಮಾಡೋದಕ್ಕೆ ಮನಸ್ಸೇ ಬರಲ್ಲ. ಊಟ ನೀರು ಕೊಡಲಿ ನನಗೆ ಅಂಥ ಮನಸ್ಸೇ ಇಲ್ಲ ನಿಜವಾಗ್ಲೂ. ಹ್ಞೂ ನಾನು ವಿದ್ಯೆ ಎಷ್ಟು ಚೆನ್ನಾಗಿರ್ತಿದ್ವಿ, ನನ್ನ ವಿದ್ಯೆಯನ್ನು ದೂರ ಮಾಡ್ದವಳು ಈಗ ಇವಳೇನೆ. ಹ್ಞೂ ಇಲ್ಲ ಸಲ್ಲದೆಲ್ಲ ಹೇಳಿ ಅವಳು ಇಷ್ಟ ಇಲ್ಲದ ಮದುವೆ ಆದ್ಲು, ಇಷ್ಟ ಇಲ್ಲದ ಭಾಳ ಭಾಳದಕ್ಕೋಸ್ಕರ ಯಾಕಿರೋದು ಅಂತ ಮದುವೆ ಆಗಿ ಎರಡೇ ತಿಂಗಳಿಗೆ ನೇಣು ಹಾಕ್ಕೊಂಡು ಪಾಪ ಸತ್ತೋಗ್ಬಿಟ್ಲು. ಭಾಳ ಒಳ್ಳೆ ಹುಡುಗಿ, ನಾನು ಅವಳು ಜೀವಕ್ಕಿಂತ ಜೀವ ಹೆಚ್ಚಾಗಿ ಪ್ರೀ ಪ್ರೀತಿಸ್ತಾ ಇದ್ವಿ, ಅಂಥವ್ರನ್ನ ದೂರ ಮಾಡ್ದವಳು ಇವಳೇನೆ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.